ನಟ ಶಶಿಕುಮಾರ್ ಅವರ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಇದು ಅಂತ ಸಹ ಹೇಳ್ಬೋದು. ಹೌದು, ನಟ ಶಶಿಕುಮಾರ್ ಅವರು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದ್ದು. ಇವರು ಕೇವಲ ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗೆ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ನಟ ಶಶಿಕುಮಾರ್ ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕರು, ಹಾಗೆ ಅದ್ಭುತವಾದಂಥ ಕಲಾವಿದ. ಇನ್ನು ಹ್ಯಾಂಡ್ಸಮ್ ಹೀರೋ ಅಂತಲೇ ಕೂಡ ಹೇಳಲಾಗೋದು ಮತ್ತು ಡ್ಯಾನ್ಸಿಂಗ್ ಸ್ಟಾರ್ ಅಂತ ಹೇಳೋದು. ವಿಲನ್ ಆಗಿ ಬಂದಂಥ ಇವರು ನಾಯಕ ನಟರಾಗಿ ಸಾಕಷ್ಟು ಛಾಪನ್ನು ಮೂಡಿಸಿದರು. 1997ರಲ್ಲಿ ಆದಂಥ ಆಕ್ಸಿಡೆಂಟ್ ಸಂದರ್ಭದಲ್ಲಿ ಶಶಿಕುಮಾರ್ ಅವರು ಏನಿಲ್ಲ, ಅವರು ಸಾವನ್ನಪ್ಪಿ ಹುಟ್ಟಿದ್ದಾರೆ ಅಂತೇಳಿ ಸಾಕಷ್ಟು ಸುದ್ದಿಗಳು ಹರಿದಾಡಿಸಿದ್ರಂತೆ. ಇವತ್ತಿಗೂ ಕೂಡ ಅದನ್ನು ನೆನೆಸ್ಕೊಂಡು ತುಂಬಾ ಭಾವನಾತ್ಮಕವಾಗಿ ಕಣ್ಣೀರು ಹಾಕುತ್ತಾರೆ. ಯಾಕೆಂದರೆ ನನಗೆ ಸಹಾಯ ಮಾಡೋದು ಕೂಡ ಸಹಾಯ ಕೇಳಿದ್ರೆ ಯಾರು ಕೂಡ ಸಹಾಯನೂ ಸಹ ಮಾಡಲಿಲ್ಲ. ಅಂಥ ಸಂದರ್ಭದಲ್ಲಿ ನನಗೆ ಸಹಾಯ ಮಾಡಿದ್ರು ಪರವಾಗಿಲ್ಲ, ನಾನೇ ಇಲ್ಲ ಅಂತ ಹೇಳಿ ಆ ಸುಳ್ಳು ಸುದ್ದಿಗಳನ್ನು 1997ರ ಸಂದರ್ಭದಲ್ಲಿ ಹಬ್ಬಿಸಿಬಿಟ್ಟಿದ್ರು ಅಂತ ಹೇಳಿ ಇದೂ ಕೂಡ ತುಂಬಾ ಭಾವನಾತ್ಮಕ ಹೇಳ್ತಾರೆ. ಇನ್ನು ಆಗಿನ ಸಿನಿಮಾದ ಚಿತ್ರಗಳು ಹೋಲಿಸ್ಕೊಂಡ್ರೆ ಇವತ್ತಿನ ಚಿತ್ರಗಳು ಹೋಲಿಸ್ಕೊಂಡ್ರೆ ಸಂಬಂಧವೇ ಇಲ್ಲ ಬಿಡಿ. ಅವಾಗ ಒಳ್ಳೆ ಫ್ಯಾಮಿಲಿ ಸ್ಟೋರಿಗಳು, ಫ್ಯಾಮಿಲಿ ಓರಿಯೆಂಟೆಡ್ ಬರೋದು. ಇವಾಗ ಬರೀ ಒಡಿ ಬಡಿ ಈ ಥರ ಚಿತ್ರಗಳು ಬರುತ್ತೆ, ಒಂದಕ್ಕೊಂದು ಸಂಬಂಧ ಇಲ್ಲದ ಕಥೆಗಳು ಬರುತ್ತೆ. ಭಾಗ 1, ಭಾಗ 2, ಭಾಗ 10 ಅಂತಲೂ ತಗೊಂಡು ಬರುತ್ತೆ. ನಮ್ಮ ಕಾಲದಲ್ಲಿ ಹಂಗಿರಲಿಲ್ಲ ಬಿಡಿ ಅಂತೇಳಿ ಶಶಿಕುಮಾರ್ ಅವರು ಆ ದಿನಗಳನ್ನು ನೆನೆಸ್ಕೊಂಡು ಹೇಳುತ್ತಾರೆ.